ರಾಷ್ಟ್ರಮಟ್ಟದಲ್ಲಿ ಪಪ್ಪು ರಾಹುಲ್ ಗಾಂಧಿ ಆದರೆ ಅವರ ಭಾಷಣವನ್ನು ಎಡವಟ್ಟು ಎಡವಟ್ಟಾಗಿ ತರ್ಜುಮೆ ಮಾಡಿರುವ ಶಿಕ್ಷಣ ಸಚಿವರು ಕರ್ನಾಟಕದ ಪಪ್ಪು ಎಂದು ಶಿಕ್ಷಣ ಸಚಿವ ಎಸ್ ಮಧು ಬಂಗಾರಪ್ಪ ಅವರನ್ನು ಮಾಜಿ ಸಚಿವ ಮಾಜಿ ಶಾಸಕ ಕುಮಾರ ಬಂಗಾರಪ್ಪ ಲೇವಡಿ ಮಾಡಿದ್ರು. ಸೊರಬದಲ್ಲಿ ನಡೆದ ಬಿಜೆಪಿ ಸಮಾವೇಶವನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ನಾನು ಹೇಳಿದ್ದನ್ನಷ್ಟೇ ಬರೆದುಕೊಳ್ಳಿ ಎಂದು ಮಾಧ್ಯಮದವರಿಗೆ ಶಿಕ್ಷಣ ಮಂತ್ರಿಗಳು ತಾಕೀತು ಮಾಡುವುದು ಎಷ್ಟು ಸರಿ? ಇಂತಹ ಕನಿಷ್ಠ ಕನ್ನಡದ ಜ್ಞಾನವೂ ಇಲ್ಲದ ಇವರು ರಾಹುಲ್ ಗಾಂಧಿಯವರ ಹಿಂದಿ ಭಾಷಣವನ್ನು ಕನ್ನಡಕ್ಕೆ ತರ್ಜುಮೆ ಮಾಡಲು ಹೋಗಿ ಸಂವಿಧಾನದ ಬಗ್ಗೆಯೇ ಎಡವಟ್ಟು ಮಾಡಿ ಮಾತನಾಡಿ ನಗೆ ಪಾಟಲಿಗೀಡಾಗಿದ್ದಾರೆ. ಕರ್ನಾಟಕದಲ್ಲಿ ಯಾರಾದರೂ ಪಪ್ಪು ಇದ್ದರೆ ಅದು ಮಧು ಬಂಗಾರಪ್ಪ ಎಂದು ಅವರು ಹೇಳಿದ್ರು.
ಇದು ನಮಗೆ ತಲೆ ತಗ್ಗಿಸ್ತಕ್ಕಂಥದ್ದು. ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದ್ಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನ, ಇಂಗ್ಲಿಷನ್ನ, ರಾಜಕೀಯವನ್ನ, ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ರ ತಗೊಂಡು ಇವರೆಲ್ಲರೂ ನಮ್ಮವರು, ನಮ್ಮ ರಾಜ್ಯವನ್ನ, ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂಥ ಭಾವನೆ ಇತ್ತು. ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಗಿಸ್ತಕ್ಕಂಥದ್ದು. ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನ ತಲೆ ತಗ್ಗಿಸ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ. ಕಾಂಗ್ರೆಸ್ನವರು ತಲೆ ತಗ್ಗಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು. Sandeep UL, 9 Live News, Soraba.